ವೀಕ್ಷಕರೇ ಇದು ಸುದ್ದಿಯ ಸಿಂಹಾಸನ ನಮ ಹಾಸನ ಟಿವಿ ಲೀಸ್ಟ್ ನಾನು ಮಲ್ಲಾಡ್ ನೆಹಬು ಸಕಲೇಶ್ ಮಂಜರಾಬಾದ್ ಮಂಜುರಾಬಾದ್ ಕೋಟೆ ಇಡೀ ಜಗತ್ತಿಗೆ ಪ್ರಸಿದ್ಧಿಯಾಗಿರುವಂಥದ್ದು ನಕ್ಷತ್ರ ಕಾಲದ ಈ ಕೋಟೆ ನೋಡೋದಕ್ಕೆ ಸಾವಿರಾರು ಜನ ಪ್ರತಿ ದಿನ ಈ ಕೋಟೆಗೆ ಬರ್ತಾರೆ ಆದರೆ ಇತ್ತೀಚೆಗೆ ಬಿದ್ದಂತಹ ಭಾರಿ ಮಳೆಯಿಂದ ಕೋಟೆಯ ಒಂದು ಭಾಗ ಬಿದ್ದು ಹೋಗಿದೆ ಎನ್ನುವಂತಹ ಸುದ್ದಿಯನ್ನು ತಿಳಿದು ಏನಾಗಿದೆ ಕೋಟೆ ಒಳಗಡೆ ಯಾವ ರೀತಿ ಬಿದ್ದು ಹೋಗಿದೆ ಇದರ ಮುಂದೆ ಏನು ಕ್ರಮ ತೆಗೆದುಬಹುದು ಏನಾಗಬಹುದು ಅನ್ನೋದನ್ನ ಸುದ್ದಿ ಮಾಡೋದಕ್ಕೆ ಬಂದಿದ್ದೀವಿ ಬನ್ನಿ ಹೋಗಿ ನೋಡೋಣ ನಾವಿದ್ದೀವಿ ಮಂಜರಾಬಾದ್ ಕೋಟೆಯ ಮೆಟ್ಟಲಿನ ಕೆಳಭಾಗದಲ್ಲಿ ಈಗ ನಾವು ಇನ್ನೂರ ಐವತ್ತ ಎರಡು ಮೆಟ್ಟಲುಗಳನ್ನು ಏರಿ ಹೋದರೆ ಮಂಜರಾಬಾದ್ ಕೋಟೆ ಸಿಗುತ್ತೆ ಅದಕ್ಕೂ ಮುಖ್ಯವಾಗಿ ಎರಡು ಅಂಶಗಳನ್ನು ನಿಮಗೆ ತಿಳಿಸ್ತೀನಿ ಇಲ್ಲಿ ಏನು ನೋಡ್ತಾ ಇದ್ದೀರಾ ಈ ಕಂಬದಲ್ಲಿ ಈ ಕೋಟೆಯ ಇತಿಹಾಸವನ್ನ ಹೇಳುವಂತಹ ಒಂದು ನಾಮ ಫಲಕ ಇತ್ತು ಈಗ ಅದು ಆಗಿದೆ ಮತ್ತೆ ನೀವು ಇನ್ನೊಂದು ಬೋರ್ಡ್ ನೋಡ್ತಾ ಇರಬಹುದು ಅದು ಕಾರ್ಡ್ ಅಲ್ಲಿ ಮುಚ್ಚೋಗಿದೆ ಅಲ್ಲಿ ಏನಿತ್ತು ಅಂತ ಹೇಳಿದ್ರೆ ಇಲ್ಲೊಂದು ಕಲ್ಯಾಣಿ ಕೆರೆ ಇದೆ ಅಂತ ಹೇಳಿ ಅದರಲ್ಲಿ ಬಹಳಷ್ಟು ಮಾಹಿತಿ ಇತ್ತು ಅದು ಕೂಡ ಇಲ್ಲದ ಹಾಗೆ ಅದು ಮುಚ್ಚೋಗಿದೆ ಒಂದು ಕೆರೆ ಇದೆ ಅದ್ರ ಬಗ್ಗೆ ನಾನು ಆಮೇಲೆ ತಿಳಿಸ್ತೀನಿ ಈಗ ಬನ್ನಿ ನಾವು ಕೋಟೆಯ ನೆಲುಗಡಿರುವಂತಹ ಪ್ರವಾಸಿಗರ ಜೊತೆ ಮಾತಾಡ್ತೇನೆ ಮತ್ತೆ ಕೋಟೆಯ ಸ್ಥಿತಿಗತಿಗಳ ಬಗ್ಗೆ ನೋಡೋಣ ಸರಿಪಡಿಸಬೇಕು ಮಾತು ನಲವತ್ತೊಂಬತ್ತು ಐವತ್ತು ಐವತ್ತೊಂದು ಹೈದ್ರಾಬಾದ್ ಕೋಟೆಯ ಮುಖ್ಯ ದ್ವಾರದ ಬಳಿ ಬಂದಿದ್ದೀವಿ ಬನ್ನಿ ಒಳಗಡೆ ಹೋಗೋಣ ಪ್ರವೇಶಿ ಇದು ಇಲ್ಲಿ ಮೇಲ್ಗಡೆ ಒಂದು ಇದೆ ಇದು ಇದೇ ರೀತಿ ಕೋಟೆಯನ್ನು ಕಟ್ಟಲಾಗಿದೆ ಕಟ್ಟಲಾಗಿದೆ ಅನ್ನೋದನ್ನ ಇಲ್ಲಿ ತೋರಿಸಲಾಗಿದೆ ಇದು ಕುದುರೆಗಳನ್ನ ಕಟ್ಟುವುದಕ್ಕೆ ನಿರ್ಮಾಣ ಮಾಡುವಂತಹ ಒಂದು ಶೆಡ್ ಆಗಿತ್ತು ಇದು ಒಳಗಡೆ ಕುದುರೆಗಳನ್ನ ತರ್ತಾ ಇದ್ರು ಮತ್ತೆ ಒಳಗಡೆ ಇದನ್ನ ಕಟ್ತಾ ಇದ್ರು ಒಳಗಡೆ ಅದು ವಿಶ್ರಾಂತಿ ಆಗಿರ್ಬೇಕು ಕುದುರೆಗಳಿಗೆ ಆಹಾರವನ್ನ ಇಡುವಂತಹ ಸ್ಥಳವಾಗಿತ್ತು ಇಲ್ಲಿ ಕುದುರೆಗಳಿಗೆ ಏನಾಗಬೇಕು ಆಹಾರಗಳನ್ನ ಇಡ್ತಾ ಇದ್ರು ಇಲ್ಲಿ ಕುದುರೆಗಳನ್ನೆಲ್ಲ ಇಲ್ಲಿ ಕಟ್ತಾ ಇದ್ರು ಮತ್ತೆ ವಿಶ್ರಾಂತಿ ಪಡೆಯೋದಕ್ಕೂ ಕೂಡ ಇಲ್ಲಿ ಬಳಸ್ತಾ ಇದ್ರು ನೋಡಿ ಈ ಭಾಗದಲ್ಲೂ ಕೂಡ ನೋಡಬಹುದು ಇಲ್ಲೂ ಕೂಡ ಅಲ್ಲಿಗೆ ಸಮುದ್ರ ಕಟ್ಟಂತಹ ಒಂದು ಭಾಗ ಇದೆ ಇಲ್ಲೂ ಕೂಡ ಬುದ್ಧಿಗೆ ಸಂಬಂಧಿಸಿದ ಬೇಕಾದಂತ ಸಾಮಗ್ರಿಗಳನ್ನೆಲ್ಲ ಇಡ್ತಾ ಇದ್ರು ಮತ್ತೆ ಜೊತೆಗೆ ಸೈನಿಕರು ಕೂಡ ಇಲ್ಲಿ ವಿಶ್ರಾಂತಿ ಪಡೆಯೋದಕ್ಕೂ ಕೂಡ ಈ ಭಾಗವನ್ನ ಬಳಸ್ತಾ ಇದೆ ಈ ಮಂಜಮತ್ ಕೋಟೆನೇ ಒಂಥರ ಅದ್ಭುತ ಈ ಕೋಟೆ ಅದ್ಭುತದ ಒಳಗಡೆ ಇನ್ನೊಂದು ಅದ್ಭುತ ತೋರಿಸ್ತೇನೆ ಬನ್ನಿ ಇದು ನೋಡಿ ಇದು ಇದು ಒಂದು ಕಲ್ಯಾಣ ಈಗ ಇದು ಒಳಗಡೆ ಒಂದು ಸ್ವಲ್ಪ ನೀರಿದೆ ಈ ನೀರು ಹೇಗೆ ಬಂದಿದೆ ಅಂತಂದರೆ ಮಳೆಯಿಂದ ನೀರು ಬಂದಿದೆ ನಿಮಗೆ ಆಶ್ಚರ್ಯ ಆಗ್ಬೋದು ಮಳೆಗಾಲದಲ್ಲೇ ಈ ಥರ ನೀರಿನಿದೆ ಬೇಸಿಗೆಯಲ್ಲಿ ಯಾವ ರೀತಿ ಇಲ್ಲಿ ನೀರಿರೋದಕ್ಕೆ ಸಾಧ್ಯತೆ ಇದೆಯಾ ಅಂತ ಹೌದು ಸಾಧ್ಯತೆ ಇತ್ತು ಹಾಗಾಗಿ ಈ ಕಲ್ಯಾಣಿನ ಕಟ್ಟಿಸಿದರು ಈ ಕೋಟೆಯ ಸುತ್ತಲೂ ಒಂದು ಕಂದರ್ಗಳಿದ್ದಾವೆ ಈ ಕೋಟೆಯ ದೊಡ್ಡ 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 ಗೋಡೆಗಳಿದ್ದಾವೆ ಆ ಗೋಡೆಯ ಹಿಂಭಾಗದಲ್ಲಿ ಬಹಳ ಜಾಗ ಇದೆ ಆ ಜಾಗದಲ್ಲಿ ನೀರು ಇಂಗುವಿಕೆ ಅಂತ ಏನು ಈಗ ವೈಜ್ಞಾನಿಕವಾಗಿ ಎಲ್ಲ ಹೇಳ್ತಾರೆ ನೀರಿನ ಇಂಗಿಸಿದ್ರೆ ಇದು ಕೆರೆಗಳು ಕಲ್ಯಾಣಿಗಳು ತುಂಬುತ್ತವೆ ಅಂತ ಏನು ಹೇಳ್ತಾರೆ ಅದೇ ರೀತಿ ಈ ಒಂದು ಕೋಟೆಯ ಸುತ್ತದಲ್ಲಿ ಸುತ್ತ ಕಟ್ಟಿರುವಂತಹ ಕಂದಕ ಇತ್ತು ಅಲ್ಲಿ ನೀರು ನಿಲ್ಲಿಸಿದ್ರೆ ನೀರು ನಿಲ್ಲುವಂಥ ವ್ಯವಸ್ಥೆಗಳನ್ನು ಮಾಡಿದ್ರೆ ಆ ನೀರು ಅಲ್ಲಿ ನಿಂತು ಈ ಕಲ್ಯಾಣಿಯನ್ನು ಅಂತ ಇತ್ತು ಅದ್ಭುತ ಏನಪ್ಪಾ ಅಂತ ಹೇಳಿದ್ರೆ ಇದು ಸಮುದ್ರ ಮಟ್ಟದಿಂದ ಸುಮಾರು ಮುನ್ನೂರ ತೊಂಬತ್ತ ಎಂಟು ಮೀಟರ್ ಎತ್ತರದಲ್ಲಿ ಈ ಕೋಟೆ ಇದೆ ಅಂದರೆ ಮೂರು ಸಾವಿರದ ಮುನ್ನೂರ ತೊಂಬತ್ತ ಮೂರು ಅಡಿಗಳು ಎತ್ತರದಲ್ಲಿದೆ ಇಲ್ಲಿಂದ ನಾವು ಇಲ್ಲಿಂದ ಸಮುದ್ರವನ್ನ ನೋಡಬಹುದು ಅನ್ನೋದು ಕೂಡ ಇಲ್ಲಿ ಕಂಡು ಒಂದು ಅದ್ಭುತಗಳಲ್ಲಿ ಇದು ಒಂದು ಬೆಂಗಳೂರು ತಾರಾಲಯದವರು ಬಂದು ಇಲ್ಲಿ ದುರ್ಬೀನ್ಗಳನ್ನ ಇಟ್ಟು ಇಲ್ಲಿಂದ ಸಮುದ್ರ ನೋಡೋದಕ್ಕೂ ಕೂಡ ಒಂದ್ಸತಿ ಪ್ರಯೋಗ ಮಾಡಿದ್ರು ಅಂದ್ರೆ ವಾತಾವರಣ ಯಾವಾಗ ತಿಳಿಯಾಗಿರುತ್ತೆ ಮೋಡ ಯಾವಾಗ ಇರೋದಿಲ್ಲ ಆ ಸಂದರ್ಭದಲ್ಲಿ ಇಲ್ಲಿಂದ ನಾವು ಸಮುದ್ರವನ್ನು ಅಂದ್ರೆ ಮಂಗಳೂರಿನ ಸಮುದ್ರವನ್ನು ಕೂಡ ಈ ಕೋಟೆಯಿಂದ ನೋಡಬಹುದು ಇದು ಕೂಡ ಒಂದು ಇಲ್ಲಿಯ ಅದ್ಭುತ ಕೋಟೆಯ ಬಹಳ ಅದ್ಭುತಗಳಲ್ಲಿ ಒಂದು ಏನಪ್ಪಾ ಅಂತ ಹೇಳಿದ್ರೆ ಈ ಕೋಟೆಯ ಮೇಲೆ ಬೀಳುವಂತಹ ನೀರು ಇಬ್ಬಾಗವಾಗಿ ಹರಿಯುತ್ತೆ ಒಂದು ಬಂಗಾಳ ಕೊಳ್ಳಿಗೆ ಮತ್ತು ಇನ್ನೊಂದು ಅರಬ್ಬಿ ಸಮುದ್ರಕ್ಕೆ ಬಂಗಾಳ ಕೊಳ್ಳಿಗೆ ಯಾವ ರೀತಿ ಹೋಗುತ್ತೆ ಅಂತ ಹೇಳಿದ್ರೆ ಈ ಬಲಭಾಗದಲ್ಲಿ ಬಿದ್ದಂತಹ ನೀರಿದೆಯಲ್ಲ ಅದು ಕುಮಾರಧಾರಗೆ ಕುಮಾರಧಾರ ಹೋಗುತ್ತೆ ಅಲ್ಲಿಂದ ಉಪ್ಪಿನಂಗಡಿ ಹತ್ರ ಒಂದು ಸಂಗಮ ಆಗುತ್ತೆ ಅಲ್ಲಿಂದ ಅದು ಅರಬ್ಬಿ ಸಮುದ್ರ ಸೇರುತ್ತೆ ಈ ಕಡೆ ಎಡಭಾಗದಲ್ಲಿ ಬಿದ್ದಂತಹ ನೀರು ಇಲ್ಲಿಂದ ಹೇಮಾವತಿಗೆ ಹೋಗುತ್ತೆ ಹೇಮಾವತಿ ಕೋರೂರು ಶಲ ಜಲಾಶಯಕ್ಕೆ ಹೋಗುತ್ತೆ ಅಲ್ಲಿಂದ ಕಾವೇರಿಗೆ ಹೋಗುತ್ತೆ ಕಾವೇರಿಯಿಂದ ಅದು ಮದ್ರಾಸಿನ ಬಳಿ ಅದು ವೆಸ್ಟ್ ಬೆಂಗಾಳ್ ಬಂಗಾಳ ಕೊಳ್ಳಿಗೆ ಸೇರುತ್ತೆ ಇದು ಈ ಕೋಟೆಯ ಬಹಳ ಅದ್ಭುತವಾದ ಒಂದು ವೈಶಿಷ್ಟ್ಯಗಳಲ್ಲಿ ಇದು ಒಂದು ಕೂಡ ಆಗಿದೆ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ ಇದು ಮದ್ದು ಗುಂಡುಗಳು ಮತ್ತೆ ಎಲ್ಲ ಶಸ್ತ್ರಗಳನ್ನು ಇಡೋದಕ್ಕೆ ಶೇಖರಣೆ ಮಾಡೋಕ್ಕೆ ಇರುವಂತಹ ಒಂದು ಪ್ಲೇಸ್ ಆಗಿತ್ತು ಇದು ನೋಡಿ ಇದು ತುಂಬಾ ಕೆಳಗಡೆ ಎಷ್ಟು ಬೇಕಾದ್ರೂ ಮೆಟ್ಲನ್ನ ಇಳಿಬಹುದು ಇಳಿತಾ ಹೋಗೋದು ಮೆಟ್ಟಲುಗಳನ್ನ ಇಲ್ಲಿ ಕೆಳಗಡೆ ಇದೆ ತುಂಬಾ ಗಟ್ಟಿ ಮುಟ್ಟಾಗಿದೆ ಇದನ್ನ ಇದ್ರ ಮೇಲೆ ಎಲ್ಲ ಪ್ರವಾಸಿಗರೆಲ್ಲ ಹತ್ತಿ ತುಂಬಾ ಏನೇನು ಮಾಡ್ತಾ ಇದ್ರು ಈಗ ಹತ್ತಬಾರ್ದು ಅಂತ ಹೇಳಿ ಒಂದು ಬೋರ್ಡನ್ನು ಹಾಕಿದ್ದಾರೆ ಮತ್ತೆ ಇದ್ರ ಬಗ್ಗೆ ಒಂದು ಸುಮ್ಮನೆ ಒಂದು ತಪ್ಪು ಕಲ್ಪನೆ ಇದೆ ಇಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಹೋಗುವಂತ ಸುರಂಗ ಮಾರ್ಗ ಇತ್ತು ಅಂತ ಹೇಳಿ ಆ ಯಾವುದು ಏನೂ ಇಲ್ಲ ಇದು ಒಂದು ದಾಸ್ತಾನು ಮಳಿಗೆ ಆಗಿತ್ತು ಅಂದ್ರೆ ಆಗಿತ್ತು ಅಷ್ಟೇ ಮದ್ದು ಗೋಡನ್ ಆಗಿತ್ತು ನಾನು ಇಲ್ಲಿಯವರೆಗೆ ಮಂಜರಾಬಾದ್ ಕೋಟೆಗೆ ಸಂಬಂಧಪಟ್ಟಂತ ಅನೇಕ ಮಾಹಿತಿಗಳನ್ನ ಹೇಳ್ತಾ ಹೋಗುತ್ತೆ ಈ ಕೋಟೆ ಅಷ್ಟಾಕಾರದಲ್ಲಿ ಅಂದ್ರೆ ನಕ್ಷತ್ರಾಕಾರದಲ್ಲಿ ಕಟ್ಟಲ್ಪಟ್ಟಿದೆ ಅಂತ ಹೇಳಿದ ಇಲ್ಲಿ ಒಟ್ಟು ಎಂಟು ಕೋನಗಳಿತ್ತು ಆ ಎಂಟು ಕೋನಗಳಲ್ಲಿ ಈ ಭಾಗ ಬಿದ್ದೋಗಿರೋದು ಎರಡನೇದು ಇದಕ್ಕಿಂತ ಮೊದಲನೇದು ಕೂಡ ಒಂದು ಭಾಗ ಬಿದ್ದೋಗಿತ್ತು ಈಗ ನೋಡಿ ನಾನು ನಿಮಗೆ ತೋರಿಸ್ತೀನಿ ಈ ಭಾಗ ಈ ಭಾಗ ಬಿದ್ದು ಹೋಗಿ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷಗಳು ಆಗಿರಬಹುದು ಇಲ್ಲೂವರೆಗೆ ಅದನ್ನು ದುರಸ್ತಿ ಮಾಡಿ ಮತ್ತೆ ಮರು ನಿರ್ಮಾಣ ಮಾಡಿಲ್ಲ ಅದಾದ ನಂತರ ಈಗ ಮಳೆಗೆ ಈ ಒಂದು ಕೋನ ಇದೆ ಅಲ್ಲ ಇದು ಬಿದೋಗಿದೆ ಅಂದ್ರೆ ಪುರಾತತ್ವ ಇಲಾಖೆಗೆ ಈ ಕೋಟೆಯನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಕಿಂಚಿತ್ತು ಮನೋಭಾವ ಇಲ್ಲ ಸುಮಾರು ಇನ್ನೂರ ಐವತ್ತು ಮೂರು ವರ್ಷಗಳ ಹಿಂದೆ ಟಿಪ್ಪು ಸುಲ್ತಾನ್ ರವರು ಒಂದು ಉತ್ತಮವಾದ ಈ ಪ್ರಕೃತಿಯ ಮಡಿಲಲ್ಲಿ ಸೌಂದರ್ಯದ ಬೀಡಾಗಿ ನಕ್ಷತ್ರಾಕಾರದಲ್ಲಿ ಬಹಳ ಸೊಗಸಾಗಿ ಒಂದು ಕೋಟೆಯನ್ನು ಕಟ್ಟಿದರೆ ಇದನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನೋ ಮನೋಭಾವ ಇಲ್ಲಿಯ ರಾಜಕಾರಣಿಗಳಿಗೆ ಈ ಪುರಾತತ್ವ ಇಲಾಖೆಗೆ ಇಲ್ಲ ಅದಕ್ಕೂ ಹೆಚ್ಚಾಗಿ ಈ ಕೋಟೆಯನ್ನು ಅಂತ ಜವಾಬ್ದಾರಿ ಯಾವುದಾಗಿತ್ತು ಅಂದರೆ ಇಲ್ಲಿಯನ್ನು ಈ ಕೋಟೆ ನೋಡಿಕೊಳ್ಳುವಂತಹ ಸಿಬ್ಬಂದಿಗಳದಾಗಿರ್ತದೆ ನಾ ನೋಡಿ ಈಗ ಸುಮಾ ಸಮಯ ಸುಮಾರು ಎರಡೂವರೆ ಗಂಟೆ ಆಗಿದೆ ನಾವು ಒಂದು ಗಂಟೆಯ ಹಿಂದೆಯೇ ಈ ಕೋಟೆಗೆ ಬಂದಿದ್ವಿ ಇಲ್ಲಿ ನಾಲ್ಕು ಜನ ಸಿಬ್ಬಂದಿಗಳಿದ್ದಾರೆ ಕೋಟೆಯನ್ನು ಕಾಯಲಿಕ್ಕೆ ಮತ್ತೆ ಗೈಡ್ ಮಾಡೋದಕ್ಕೆ ಅಂತ ಇದ್ದಾರೆ ಅಂತ ಹೇಳ್ತಾರೆ ಆದರೆ ಇಲ್ಲಿವರೆಗೆ ಒಬ್ಬ ಒಬ್ಬ ಮನುಷ್ಯನ ನಾವು ಇಲ್ಲಿ ನೋಡಲಿಲ್ಲ ಯಾರು ಕೂಡ ಇಲ್ಲ ಇಲ್ಲೇ ಮನಸ್ಸು ಇಚ್ಛೆ ಪ್ರವಾಸಿಗರು ಬರ್ತಾರೆ ಏನು ಬೇಕಾದ್ರು ಮಾಡ್ತಾರೆ ಹೋಗ್ತಾರೆ ಯಾವ ರೀತಿ ಬೇಕಾದ್ರು ನಡ್ಕೊಂಡು ಹೋಗ್ತಾರೆ ಈ ಈ ಎಲ್ಲ ಕಾರಣಗಳು ಈ ಕೋಟೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಅನ್ನೋದಕ್ಕೆ ಮುಖ್ಯ ಕಾರಣ ಆಗಿದೆ ಇಲ್ಲಿ ಕಂಡು ಬರ್ತಾ ಇದೆ ಈ ಕೋಟೆ ಬಹಳ ನಿರ್ಲಕ್ಷಕ್ಕೆ ಒಳಗಾಗಿದೆ ಅಂದರೆ ನನ್ನ ಹೆಸರು ಶಾಂತಿ ವಿಕಾಸ್ ಚಕ್ಮಾ ನಾನು ಅರುಣಾಚಲ್ ಪ್ರದೇಶದಿಂದ ಈಗ ಬೆಂಗಳೂರ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅವರ ಆಫ್ ಕ್ಯೂರಿಯಾಸಿಟಿ ಇದು ಮಂಜಾರೋ ಫೋರ್ಟ್ ನೋಡೋಕೆ ಬಂದಿದ್ದೀವಿ ವಿ ವಾಂಟೆಡ್ ಟು ಚೆಕ್ ದಿಸ್ ಫೋರ್ಟ್ ಬಿಕಾಸ್ ಇಟ್ ಈಸ್ ಬಿಲ್ಟ್ ಬೈ ಟಿಪ್ಪು ಸುಲ್ತಾನ್ ಆ್ಯಂಡ್ ದಿಸ್ ಇಸ್ ಒನ್ ಆಫ್ ದಿ ಓಲ್ಡೆಸ್ಟ್ ಫೋರ್ಟ್ ಸೊ ವಿ ವಾಂಟೆಡ್ ಟು Uh, check it that's the only reason we have come all the way from Bangalore, which is around 230 kilometers but we got to see that i think it's because of the rainy season uh, there is a damage inside the fort i think if the local authority can fix it for the future generation that would be very well and then future generation will get to see it if ಶ್ರೀನಿವಾಸ್ ಅಂತೇಳಿ ದಾವಣಗೆರೆ ಡಿಸ್ಟಿಕ್ ಜಗಳ ತಾಲೂಕಿಂದ ಬಂದಿದ್ವಿ ಹೀಗೆ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಏರೋ ಟ್ರಿಪ್ ಬಂದಿದ್ವಿ ಇಲ್ಲಿ ಮಂಜುರಾಬಾದ್ ಫೋರ್ಟ್ ನೋಡೋಕ್ಕಂತ ಬಂದಿದ್ದೀವಿ ಚೆನ್ನಾಗಿದೆ ಬಟ್ ಆದರೂ ಸ್ವಲ್ಪ ಹಾಳಾಗಿದೆ ಇನ್ನೆಲ್ಲ ರೆಡಿ ಮಾಡಿಸ್ಬೇಕಂತಂದು ಸ್ವಲ್ಪ ಸರ್ಕಾರಕ್ಕೆ ಮನವಿ ಮಾಡ್ತಿದೀವಿ ರೆಡಿ ಮಾಡಿಸಿರೋ ಒಳ್ಳೆ ಇವರು ಟೂರಿಸ್ಟ್ ಬರ್ತಾರೆ ಒಳ್ಳೆ ಚೆನ್ನಾಗಾಗುತ್ತೆ ಅಂತ ಹೇಳ್ತೀವಿ ಥ್ಯಾಂಕ್ ಯು ಇದು ಮಂಜುರಾಬಾದ್ ಕೋಟೆ ಅಂತ ಸುಮಾರು ಇನ್ನು ಇನ್ನೂರ ಐವತ್ತು ಮೂರು ವರ್ಷಗಳ ಹಿಂದೆ ಈ ರಾಜ್ಯವನ್ನು ಆಳದಂತಹ ಟಿಪ್ಪು ಸುಲ್ತಾನ್ರವರು ಕಟ್ಟಿಸಿದ್ದಾರೆ ವಿಷಯ ಏನಿದೆಂದರೆ ಈ ಕೋಟೆನ ನೋಡಲಿಕ್ಕೆ ಈ ಈ ರೀತಿಯ ಕೋಟೆ ಜಗತ್ತಿನಲ್ಲಿ ಒಂದೂ ಇಲ್ಲ ಅಂತ ಹೇಳ್ತಾರೆ ಇತಿಹಾಸಕರು ಏನಕ್ಕೆಂದರೆ ಅಷ್ಟಾಕಾರದಲ್ಲಿ ಒಂದು ನಕ್ಷತ್ರಾಕಾರದಲ್ಲಿ ಇದನ್ನು ಕಟ್ಟಿಸಿದಂಥ ಒಂದು ಇದು ಮತ್ತು ಟಿಪ್ಪು ಸುಲ್ತಾನ್ ಎಲ್ಲೆಲ್ಲೇ ಕೋಟೆ ಕಟ್ಸಿದ್ದೇನೆ ಒಂದೊಂದು ಕಡೆಗೆ ವಿಭಿನ್ನ ವಿಭಿನ್ನವಾಗ್ಬಿಟ್ಟು ಕಟ್ಟಿದ್ದಾರೆ ಎಲ್ಲ ಕಡೆ ಏನಂತಾರೆ ಅವರು ಎಲ್ಲ ಯೂನಿಫಾರ್ಮ್ ಆಗಿ ಕಟ್ಸಿದಂಥ ರಾಜರುಗಳಿದ್ದರು ಆದರೆ ಈ ಅದಕ್ಕೆ ವ್ಯತಿರಿಕ್ತವಾಗ್ಬಿಟ್ಟು ಟಿಪ್ಪು ಸುಲ್ತಾನ್ರವರು ಒಂದೊಂದು ಕೋಟೆನ ಒಂದೊಂದು ರೀತಿ ಅಂದರೆ ನಮಗೆ ಬೇಕಲ್ ಫೋರ್ಟ್ ಆಗಿರ್ಬೋದು ಸುಲ್ತಾನ್ ಬತ್ತೇರಿ ಆಗಿರ್ಬೋದು ಆದರೆ ಮಂಜರಾಬಾದ್ ಕೋಟೆ ಮಂಜರಾಬಾದ್ ಕೋಟೆ ಇದು ಅಷ್ಟಾಕಾರದಲ್ಲಿ ಇದೆ ಇದನ್ನು ಕಟ್ಟಿದ್ದಾರೆ ಇನ್ನೂರ ವರ್ಷಗಳ ಹಿಂದೆ ಕಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ವಿಷಯ ಏನಂತಂದರೆ ಇತ್ತೀಚೆಗೆ ಸುರಿದಂತಹ ಭಾರಿ ಮಳೆಗೆ ಇದರ ಒಂದು ಭಾಗ ಕುಸಿತು ಬಿದ್ದಿದೆ ಈ ಭಾಗದಲ್ಲಿ ಇತ್ತೀಚೆಗೆ ಇಷ್ಟು ಇಷ್ಟುವರೆಗೆ ಪುರಾತತ್ವ ಇಲಾಖೆಯವರು ಬಂದುಬಿಟ್ಟು ಏನು ಬಿದ್ದೋಗಿದೆ ಏನು ಕೆಲಸ ಆಗಬೇಕು ಅಂತ ಹೇಳಬೇಕಾಗಿತ್ತು ಅದು ನನ್ನ ಇಲ್ಲಿವರೆಗೂ ಇಲ್ಲ ಪುರಾತತ್ವ ಇಲಾಖೆ ಇದೆ ಅನ್ನೋದೇ ಇದಿಲ್ಲ ಏನಕ್ಕಂದರೆ ಇದೇ ರೀತಿಯ ಕೋಟೆಯ ಏನು ಬೇಕಲ್ ಫೋಟಲ್ ಇದೆ ಅದನ್ನು ಅಭಿವೃದ್ಧಿಪಡಿಸಿದ್ದಾರೆ ಆದರೆ ಮಂಜಿರಾಬಾದ್ ಕೋಟೆನ ಇಲ್ಲಿವರೆಗೂ ಅಭಿವೃದ್ಧಿ ಪಡಿಸಲಿಲ್ಲ ಇತ್ತೀಚೆಗೆ ಈ ಭಾಗದ ಕುಸಿಲಿಕೆ ಏನು ಕಾರಣ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಮೊದಲು ಸಮತಟ್ಟಾಗಿತ್ತು ಏನಿಲ್ಲ ಇತ್ತೀಚೆಗೆ ಇಲ್ಲೆಲ್ಲ ಕುರ್ಚುಲ್ ಇದೆ ಸುಮಾರು ಹತ್ತು ಹದಿನೈದು ವರ್ಷ ಆಗಿರ್ಬೋದು ಇಲ್ಲಿ ಒಂದು ಹಳ ಒಡಿಸ್ಲಿಲ್ಲ ಏನು ಮಾಡಲಿಲ್ಲ ಈ ಕಾರಣಕ್ಕೋಸ್ಕರ ಸರಾಗು ಹೋಗಿಬಿಟ್ಟು ಹರಿಬೇಕಾದಂಥ ನೀರು ಅಲ್ಲಲ್ಲಿ ನಿಂತು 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 ಈ ಇನ್ನೂರ ಐವತ್ತು ಮೂರು ವರ್ಷದ ಹಿಂದೆ ಕಟ್ಟಿಸಿದಂಥ ಸದೃಢವಾದ ಕೋಟೆ ಇತ್ತೀಚೆಗೆ ನೀರು ನಿಂತು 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 ಶೀತ ಆಗ್ಬಿಟ್ಟು ಒಂದು ಭಾಗ ಉಳಿದಿದೆ ಇಂದಿನ ಮುಂದಿನ ಪೀಳಿಗೆಗಾದರೂ ಏನು ಸರಕಾರ ಇದೆ ಪುರಾತತ್ವ ಇಲಾಖೆ ಇದೆ ಜಿಲ್ಲಾ ಆಡಳಿತ ಇದೆ ಮುಂದಿನ ಪೀಳಿಗೆಗೆ ಇದನ್ನು ಉಳಿಸಬೇಕು ಇದನ್ನು ಬೆಳೆಸಬೇಕು ಅಂತ ಅನ್ನೋದು ಏನಾದರೂ ಒಂದು ಅವರ ಮನಸ್ಸಿನಲ್ಲಿ ಇಚ್ಛಾಶಕ್ತಿ ಇದ್ದರೆ ಕೂಡಲೇ ಈ ಭಾಗಕ್ಕೆ ಬರಬೇಕು ಇತರೆ ಕೋಟೆಯನ್ನು ಅಭಿವೃದ್ಧಿ ಪಡಿಸಿದಾಗೆ ಮಂಜುರಾಬಾದ ಕೋಟೆಯನ್ನು ಉಳಿಸಬೇಕು ಈ ಸಕಲೇಶಪುರ ಸೌಂದರ್ಯಕ್ಕೆ ಏನು ಹೆಸರುವಾಸಿಯಾಗಿದೆ ಆ ಹೆಸರುವಾಸಿಗಳಿಗೆ ಮಂಜುರಾಬಾದ್ ಕೋಟೆಯ ಕೊಡುಗೆ ತುಂಬವಾಗಿದೆ ಈ ರೀತಿಯಾಗ್ಬಿಟ್ಟು ಆಡಳಿತ ಆದಷ್ಟು ಬೇಗ ಶೀಘ್ರವಾಗ್ಬಿಟ್ಟು ಪುರಾತತ್ವ ಇಲಾಖೆ ಸರ್ಕಾರ ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ಅಭಿವೃದ್ಧಿ ಪಡಿಸಬೇಕು ಅಂತ ಅಂದ್ಬಿಟ್ಟು ಸೊ ಇದು ಚೆನ್ನಾಗಿದೆ ಫೋಟೆಲ್ಲ ನೋಡಲಿಕ್ಕೆ ಚೆನ್ನಾಗಿದೆ ಸೊ ಹಾಗೆ ಮೇಲೆ ಹೋದಾಗ ಅಲ್ಲಿ ಕೋಡೆ ಕುಸಿತ ಆಗಿದೆ ಸೊ ಇದು ಪುರಾತತ್ವ ಇಲಾಖೆ ಮತ್ತು ಸರ್ಕಾರ ಕಾಳಜಿ ವಹಿಸಿ ಮತ್ತೆ ಅದನ್ನು ರೆನೋವೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸೊ ಹೊರಗಳು ಅನುಕೂಲವಾಗಿರುತ್ತೆ ಚೆನ್ನಾಗಿರುತ್ತೆ ನಾನು ಅನಿಸಿದೆ ಥ್ಯಾಂಕ್ ಯು ಮುನ್ರಾಜ್ ಅಂತ ನಾವು ದೊಡ್ಡ ಬಂದಿದ್ದೀವಿ ಇದು ಅಲ್ಲಿ ಗೋಡೆ ಎಲ್ಲ ಸ್ವಲ್ಪ ಬಿದ್ದೋಗಿದೆ ಅದು ಮುಂದಿನ ನಮ್ಮ ಮಕ್ಕಳುಗೆಲ್ಲ ಸ್ವಲ್ಪ ಅದು ಚೆನ್ನಾಗಿ ಇರಬೇಕು ಎಲ್ಲ ಅದು ಮುಂದಕ್ಕೆ ಸ್ವಲ್ಪ ಇಲ್ಲಿ ಸ್ವಲ್ಪ ಅದ್ರ ಮೇಲೆ ಗಮನ ಇಟ್ಟು ರೆಡಿ ಎಲ್ಲ ಮಾಡಿಸಿ ಕ್ಲೀನಾಗಿ ರೆಡಿ ಮಾಡ್ತಿದ್ದೆ ಅಂತ ಕೆಲಸ ಬ್ಯಾಂಗ್ಳೂರಿಂದ ನಾನೊಂದು ಬ್ಯಾಂಕಿಂಗ್ ಸೆಕ್ಟರ್ ಕಳಿಸಿ ಕೆಲಸ ಮಾಡ್ತೀನಿ ಈಗ ನೋಡಿದ್ವಿ ಕೊಟ್ಟು ಸ್ವಲ್ಪ ಜಾಗದಲ್ಲಿ ಹೊಡೆದೋರಿತ್ತು ಸೊ ಅದು ನೋಡಿದ್ರೆ ರೀಕನ್ಸ್ಟ್ರಕ್ಟ್ ಮಾಡೋ ಥರನೇ ಇದೆ ಸೊ ಯು ಕ್ಯಾನ್ ಡೂ ರನ್ಸ್ಟ್ರಕ್ಷನ್ ಅಂತ ಅನಿಸ್ತೀನಿ ಮಾಡಿಲ್ಸ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸು ಮತ್ತು ನಾವು ಈ ಜನಗಳಿಗೆಲ್ಲ ಈ ಕಡೆ ಕಳಿಸ್ತಾ ಇರ್ತೀವಿ ಸೊ ಇದು ಮೇಲೆ ಹೋಗಿ ನೋಡಿದೆ ನಾನು ಉದ್ಯೋಗ ಇದೆ ಅದನ್ನು ಅದನ್ನು ಯಾರಾದರೂ ಇದನ್ನು ಸರಿಪಡಿಸ್ಬೇಕು ಅಂತ ನಾನು ಹೇಳ್ತೀನಿ ಬಟ್ ಜನ ಎಲ್ಲ ಬರ್ತಾರೆ ನೋಡೋಕ್ಕೆ ತುಂಬ ನಿಮಗೆ ಇದು ಒಂಥರ ನಿಮಗೆ ಗೊತ್ತಲ್ಲ ಸರ್ ಯಾವ ಥರ ಇದೆ ನ